Hello, ನಾನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my Nagu Skyline channel. ಏನಪ್ಪ ಇಷ್ಟು ದಿನದಿಂದ ಇವ್ರು ಕಾಣ್ತಾನೆ ಇರಲಿಲ್ಲ, ಎಲ್ಲಿ ನಾಪತ್ತೆ ಆಗೋಗಿದ್ರು, ವಿಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ ಅಂತ ನನ್ನೆಲ್ಲ ವೀಕ್ಷಕರು ಅನ್ಕೋತಾ ಇರ್ಬೋದು. ಹೌದು, ನಾನು ಸುಮಾರು ದಿನದಿಂದ ನಾನು ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ನಾನು ಗದಗಿಗೆ ಹೋಗಿದ್ದೆ. ಯಾಕಂದ್ರೆ ನನ್ನ ತಂದೆಗೆ ಒಂಚೂರು ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೋಗುವಂತಹ ನೀಡಿತ್ತು. ಸೊ ನಾನು ಹೋಗಿದ್ದೆ. ಅದಕ್ಕೋಸ್ಕರ ನಾನು ಆ ವಿಡಿಯೋಸ್ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದಾದಮೇಲೆ ಇವಾಗ ಅವರು ಕ್ಯೂರ್ ಆಗಿದ್ದಾರೆ. ಒಂದೇನೋ ಒಂದು ವಿಡಿಯೋಸ್ ಮಾಡಬೇಕು, ಒಂದೇನೋ ಖುಷಿ ಖುಷಿಯಾಗಿ ಅಪ್ಲೋಡ್ ಮಾಡ್ಬೇಕಂದ್ರೆ ಮೊದಲು ನಮ್ಮ ಫ್ಯಾಮ್ಲಿ ಚೆನ್ನಾಗಿರ್ಬೇಕು, ಅಲ್ಲಿರೋರೆಲ್ಲರೂ ಖುಷಿಯಾಗಿರ್ಬೇಕು. ಅಂದ್ರೆ ತಾನೇ ನಾವು ಖುಷಿಯಾಗಿ ಎಲ್ಲಾನು ಕೆಲಸ ಮಾಡೋಕ್ಕೂ ಒಂದು ಹುಮ್ಮಸ್ಸು ಸಿಗುತ್ತೆ ಅಂತ ನಾನು ತಿಳಿಸ್ತಾ, ಈಗ ಮತ್ತೆ ಯಾವುದು ತಡ ಇಲ್ಲದೆ ನಾನು ವಿಡಿಯೋಸ್ನ ಮತ್ತೆ ಕಂಟಿನ್ಯೂ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನಾನು ಸ್ಟಾಪ್ ಮಾಡಿ ಒಂದು ವೀಕ್ ಅಪ್ಲೋ ಅಪ್ಲೋಡ್ ಮಾಡಿಲ್ಲ ನನ್ನ ವಿಡಿಯೋಸ್ನ, ಆದರೂ ಕೂಡ ಸಬ್ಸ್ಕ್ರೈಬರ್ಸ್ ನನ್ನ ಚಾನಲ್ಗೆ ಆಗ್ತಾ ಇದ್ದೀರಾ, ಅವ್ರಿಗೆಲ್ಲ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು. ಆ್ಯಂಡ್ ಇಷ್ಟು ದಿನಾನೂ ಬಿಟ್ಟರೂ ಕೂಡ ಮತ್ತೆ ಅದೇ ರೀತಿ ನೀವು ನೋಡಿಕೊಂಡು ನಾನು ಮುಂದುವರಿಸ್ಕೊಂಡು ಹೋಗ್ತೀರಾ ಅಂತ ನಾನು ಭಾವಿಸ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ಸ್ಪೆಷಲ್ ವಿಡಿಯೋ ಜೊತೆ ನಾನು ಇವಾಗ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತಿನ ನನ್ನ ಸ್ಪೆಷಲ್ ರೆಸಿಪಿ ಬಂದು, ಈಗ ಬೇಸಿಗೆ ಕಾಲ ಮುಗಿಯತ್ತಾ ಬಂತು ಆಲ್ರೆಡಿ. ಇದಕ್ಕಿಂತ ಮುಂಚೆನ ನಾನು ಈ ಲಾಗ್ನ ನಾನು ಅಪ್ಲೋಡ್ ಮಾಡಬೇಕಿತ್ತು, ಯಾಕಂದ್ರೆ ಇದು ನನ್ನ ಮೋಸ್ಟ್ ಆ್ಯಂಡ್ ಮೋಸ್ಟ್ ಫೇವ್ರೆಟ್ ಇದು ರೆಸಿಪಿ. ಇದು ಎಲ್ಲರಿಗೂ ಇಷ್ಟ, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ ತನಕ ಹಲ್ಲಿಲ್ದವರು ಸಹಿತ ಇದನ್ನ ಇಷ್ಟಪಟ್ಟು ತಿಂತಾರೆ ಇದನ್ನ. ಸೊ ಅದು ಯಾವ್ದಂತ ತಡ ಮಾಡ್ದೆ ನಾನು ಹೇಳ್ಬಿಡ್ತೀನಿ ಏನಂತ ಹೇಳಿ. ಇದು ಉತ್ತರ ಕರ್ನಾಟಕದೊಳಗೆ ಹೆಂಗೆ ಮಾಡ್ತಾರ, ಯಾವ ಥರ ಎಲ್ಲನ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರ ಅಂತಲೂ ಸಹಿತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಇದಕ್ಕೆ ಯಾವುದೇ ತರಹಂಥದ್ದು ಕುದಿಸೋದಾಗ್ಲಿ ಮತ್ತು ಗ್ಯಾಸ್ ಹಚ್ಬೇಕು ಅನ್ನೋದಾಗ್ಲಿ ಅದು ಯಾವ ತರಹಂಥದ್ದು ಏನೂ ಇಲ್ರಿ ಇದ್ರಾಗ. Very simple and simple taste ಆಗಿರ್ತೈತಿ. ಆಮೇಲೆ ಇದಕ್ಕೆ ಯಾವುದು ಸೂಟಬಲ್ ಕಾಂಬಿನೇಷನ್, ಎದ್ರ ಜೊತೆ ತಿನ್ಬೇಕಂತ ನಾನು ಮಾಡ್ತಾ ಮಾಡ್ತಾ ಹೇಳ್ತಾ ಹೋಗ್ತೀನಿ ನಿಮ್ಗೆ. ಆ್ಯಂಡ್ ಮಿಸ್ ಮಾಡದೆ, ಈಗ ಮಾವಿನಕಾಯಿ ಸೀಸನ್ ಆಲ್ರೆಡಿ ಮುಗ್ಯಾಕೆ ಬಂತ, ಮುಗಿಯೋಷ್ಟೊತ್ತಿಗೆ ನೀವು ಇದನ್ನ ಒಂದ್ಸತಿ ಮಾಡ್ಕೊಂಡು ತಿನ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ ಇದು. ಇದಂತೂ ನನ್ನ ಮೋಸ್ಟ್ ಫೇವ್ರೆಟ್. ಇದನ್ನ ನಾವು ಒಂದು ಟೂ ಡೇಸ್ ತನಕನೂ ನಾವು ಇದನ್ನ ಇಟ್ಟನು ತಿನ್ಬೋದು. ಫ್ರಿಜ್ ಇದ್ರೆ ಒಂದು ತ್ರೀ ಡೇಸ್ ಆದ್ರೂ ಓಕೆ ರೀ. ಮಿಸ್ ಮಾಡ್ಲಾರ್ದ ಇದನ್ನ ಒಂದ್ಸತಿ ನೀವು ಮಾಡ್ಕೊಂಡು ತಿನ್ರಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬ ಹೃದಯದನ್ನ ನಾನು ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾನೆ ಬರ್ತಾ ಇದ್ದೀನಿ. ಯಾಕಂದ್ರೆ ಅವರು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೋತಿದಾರಲ್ವ, ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ನನ್ನ ಕಡೆಯಿಂದ ಮುಗಿಯಲ್ಲ. ಯಾಕಂದರೆ ಅವರ ಸಪೋರ್ಟಿಂದನ ನನಗೊಂದು ಹುಮ್ಮಸ್ ಸಿಗುತ್ತೆ. ನಾನು ನೆಕ್ಸ್ಟ್ ಇದರಲ್ಲಿ ಯೂಟ್ಯೂಬಲ್ಲಿ ನಾನು ನೆಕ್ಸ್ಟ್ ಅಚೀವ್ ಆಗ್ತೀನೋ ಬಿಡ್ತೀನೋ ಸೆಕೆಂಡರಿ, ನಾನು ಮಾಡುವಂತಹ ವಿಡಿಯೋಸ್ಗಳನ್ನ ಅಷ್ಟು ಇಷ್ಟಪಟ್ಟು ನೋಡ್ತಿದಾರೆ. ಆಮೇಲೆ ಅಷ್ಟು ಇಷ್ಟಪಟ್ಟು ಕೂಡ ಒಂದು ಕಮೆಂಟನ್ನು ಮಾಡ್ತಿದಾರೆ. ನಾನು ಲಾಸ್ಟ್ ವಿಡಿಯೋದಾಗ ನಾನು ನಮ್ಮ ಅತ್ತಿ ಜೊತೆ ಮಾಡಿದ್ದೆ ಪುಂಡಿ ಪಲ್ಯ ವಿಡಿಯೋ ಒಳಗೆ. ಪಾಪ ಕೊಪ್ಪಳದ ಹತ್ರ ಗುಲ್ಬರ್ಗದಲ್ಲಿರೋರು ಅವರು ಸಹಿತ ನನಗೆ ಮೆಸೇಜ್ ಮಾಡ್ಯಾರ, ಇವ್ರು ನೋಡಿ ನನ್ಗೆ ಅಜ್ಜಿ ಥರ ಫೀಲ್ ಆಯ್ತು, ನಮ್ಮ ಅಜ್ಜಿಯವ್ರ ನೆನಪಾಯ್ತು ಅಂತ ಹೇಳಿನೂ ಕೂಡ ಈ ಥರ ಎಲ್ಲ ಶೇರ್ ಮಾಡ್ಕೊತಿದಾರೆ. ನಾನು ಎಲ್ಲಿ ಬರ್ತಾ ಬರ್ತಾ ನಮ್ಮ ಫ್ಯಾಮ್ಲಿನ ಮಿಸ್ ಮಾಡ್ಕೊಂಡು ನಾನು ನಿಮ್ಮೊಟ್ಟಿಗೆನ ನನ್ನ ಫ್ಯಾಮ್ಲಿನ ನಾನು ನೋಡ್ತೀನೇನೋ ಅನ್ನೋ ನನಗೂ ಅಂತ ಫೀಲ್ ಆಗ ಅಂತೈತ್ರಿ. ಬಟ್ ಇದು ಹೇಳಿದ್ರ ಮಾತಿನ ಮುಖಾಂತರ ಅಂತ ಹೇಳಿ ಅನ್ನಿಸ್ಬೋದು. ಯೂಟ್ಯೂಬ್ ಜರ್ನಿ ಅನ್ನೋದು ಏನೈತಿ ನನಗಿದು ಖುಷಿನೂ ಕೊಡಾತೈತಿ. ಆದರೂ ನಿಮ್ಮೊಟ್ಟಿಗೆ ಕಳೆಯುವಂತಹ ದೇನ ಪ್ರತಿಯೊಂದು ವಿಡಿಯೋ ಐತಲ್ಲ, ಅದು ನನಗೆ ಇನ್ನೂ ತುಂಬ ಖುಷಿ ಕೊಡ ಅಂತೈತಿ ನನಗೆ. ಸೊ ಓಕೆ, ಇದು ಒಂದೆರಡು ನನ್ನ ಮನದಾಳದ ಮಾತಂತನೂ ನಾನು ಹೇಳ್ಬೋದು. ಆ್ಯಂಡ್ ಈಗ ತಡ ಮಾಡ್ದೇನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸೊ ಓಕೆ, ಬನ್ನಿ, let start. Okay, ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಈಗ ತಡ ಮಾಡ್ದನ ನಾವು ಮಾವಿನ ಹಣ್ಣಿನ ಸೀಕರಣಿ ಹೆಂಗೆ ಮಾಡೋದಂತ ಹೇಳಿ ನೋಡೋಣ್ರಿ. ಮಾವಿನ ಹಣ್ಣಿನ ಸೀಕರಣಿ ಮಾಡಕ್ರಿ ಮೊದ್ಲು ನಮಗೆ ಬೇಕಾಗಿರೋದ ಮಾವಿನ ಹಣ್ಣು ಬೇಕ್ರಿ. ಅದು ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು. ಅದಾದಮೇಲೆ ಮಾವಿನ ಹಣ್ಣು ನಾನು ಇದನ್ನು ಗದಗಿಂದನ ತಗೊಬಂದೆ ರೀ. ಇದನ್ನ ಮಾವಿನ ಹಣ್ಣು ಯಾವ್ದು ತೊಗೊಂಡಿನಿ ಅಂತ ಹೇಳಿದ್ರೆ ಇದು ಕಲ್ಮಿ ಮಾವಿನ ಹಣ್ಣು ಅಂತ ಹೇಳಿ ಸಿಗುತ್ತೆ ರೀ. ಅದು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ ಮಾವಿನ ಹಣ್ಣು, ಭಾಳ ರಸಾನೇ ಇರ್ತೈತಿ, ಅಷ್ಟ ಸ್ವೀಟ್ ಇರ್ತೈತಿ. ಬೆಲ್ಲ ಅಂದ್ರೆ ಬೆಲ್ಲ ಹಾಕೋದ ಬ್ಯಾಡ್ರಿ ನೀವು, ಕಡ್ಮೆ ಬೆಲ್ಲ ಹಾಕಿದ್ರು ನೀವು ಅಷ್ಟು ರುಚಿ ಆಕೈತಿ. ಮತ್ತು ತಿನ್ನಕ್ಕೂ ಅಷ್ಟ ಚಲೋ, ಹಿಂಡಿ ಮಾವಿನ ಹಣ್ಣಿನ ಸೀಕರಣಿ ಮಾಡೋಕ್ಕೂ ಅಷ್ಟ ಚಲೋ ರೀ. ಈಗ ಮೊದ್ಲಿಗೆ ನಾ ತೊಗೊಂಡಿರುವಂಥದ್ದು ಒಂದು ಐದು ಮಾವಿನ ಹಣ್ಣು ತೊಗೊಂಡೇನಿ ರೀ. ನೀವು ನಿಮ್ಮ ಮನ್ಯಾಗ ಎಷ್ಟು ಜನ ಅದಾರ ಅದನ್ನ ನೋಡ್ಕೊಂಡು ನೀವು ತಗೋರಿ. ಆಮೇಲೆ ಇಲ್ಲೇ ಒಂದಿಟ್ಟು ಮ್ಯಾಲೆ ಪೆಟ್ ಪೆಟ್ ಬಿದ್ದಂಗೆ ಆಗೈತ್ರಿ, ಇಲ್ಲಿ ನೀವು ನೋಡ್ಬೋದು. ಇಲ್ಲೇ ಇವು ಎಲ್ಲ ಗಿಡದಿಂದ ಬೀಳ್ಬೇಕಾದ್ರೆ ಪೆಟ್ಟು ಬಿದ್ದಿರುವಂಥದ್ದು, ಹಣ್ಣು ಏನೂ ಆಗಿರಂಗಿಲ್ಲ ರೀ, ಅಷ್ಟು ಚಲೋ ಹಣ್ಣು. ನಾನು ಬೆಲ್ಲ ಒಡೆದು ನಾನು ಹೇಳಿಲ್ಲ ಅಳತಿನ. ಈ ಥರ ಒಂದು ಹಿಂಗೆ ಉಂಡೆ ಬೆಲ್ಲ ಬರ್ತೈತ್ರಿ ಇದು. ಈ ಥರ ಒಂದು ಉಂಡೆ ಬೆಲ್ಲ ಅಷ್ಟು ನಾನು ಎರಡು ತೊಗೊಂಡೇನಿ ರೀ, ಎರಡು ಅಳತಿ. ನಾನು ಐದು ಮಾವಿನ ಹಣ್ಣಿಗೆ ಒಂದೂವರೆ ಸಾಕು ಅನ್ಕೋತೀನಿ, ಯಾಕಂದ್ರೆ ಮಾವಿನ ಹಣ್ಣು ಆಲ್ರೆಡಿ ಸ್ವೀಟ್ ಐತಿ. ಬಟ್ ನಿಮ್ಗೆ ಅಳತಿ ಗೊತ್ತಾಗಲಿ ಅಂತ ಹೇಳಿ ನಾನು ಈ ಸೈಜ್ ತೊಗೊಂಡೇನಿ ರೀ. ಬೆಲ್ಲ ತೊಗೊಂಡಷ್ಟು ಟೇಸ್ಟು ಜಾಸ್ತಿ ಇರ್ತೈತೆ ರೀ. ಬೇಕಾಗಿರುವಂಥದ್ದು ನಾನು ಬಾಳೆಹಣ್ಣು ತೊಗೊಂಡೇನಿ ರೀ. ನಾನು ನಾಲ್ಕು ಬಾಳೆಹಣ್ಣು ತೊಗೊಂಡೇನಿ ರೀ. ಇದನ್ನು ನೀವು ನೋಡ್ಬೋದು. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಮಾವಿನ ಹಣ್ಣಿಗೆ ಬಾಳೆಹಣ್ಣನ್ನು ಸೇರಿಸ್ಕೋಬಹುದು. ಬಟ್ ಜಾಸ್ತಿ ಆದ್ರೆ ಮಾವಿನ ಹಣ್ಣು ಸೀಕರಣಿ ತಿನ್ನಂಗೆ ಆಗಂಗಿಲ್ಲ ಅಂತ ಹೇಳಿ ನಾನು ನಾಲ್ಕು ನಾಲ್ಕು ತೊಗೊಂಡೇನಿ ರೀ. ಇದನ್ನ ಈಗ ಯಾವ ಥರ ಮಾಡೋದು ಮಾವಿನ ಹಣ್ಣಿನ ಸೀಕರಣಿ ಅಂತ ಹೇಳಿ ನೋಡೋಣ್ರಿ. ನಾನು ಅದೇನು ಉಂಡೆ ಬೆಲ್ಲ ಇತ್ತಲ್ಲ ಅದನ್ನು ನಾನು ಒಂದು ಅರ್ಬಿ ಒಳಗೆ ಜಜ್ಕೊಂಡೇನಿ. ನಿಮ್ಗೆ ಎದ್ರಾಗ ಆಕೇತ್ ಅದ್ರಾಗ ನೀವು ಜಜ್ಕೋರಿ. ಇಲ್ಲಿ ನೋಡ್ರಿ, ಹಿಂಗೆ ಎಳ್ದಾಗಿದೆ ಇಷ್ಟು ಸ್ಮೂತಾಗಿ ಇದು ಬರ್ಬೇಕ, ಅಷ್ಟು ಹಂಗೆ ಮೆತ್ತಗೆ ಜಜ್ಕೋರಿ. ಅಂದ್ರೆ ಬೆ ಜಲ್ದಿ ಬೆಲ್ಲ ಸೀಕರಣಿ ಒಳಗಿದು ಕೂಡ್ಕೊಂತೈತ್ರಿ. ನಾನೇನು ಎರಡು ಉಂಡೆ ತೊಗೊಂಡಿದ್ನಲ್ಲ, ಅದ್ರಾಗ ಇಷ್ಟು ಬೆಲ್ಲ ಬಂದೈತ್ರಿ. ನೀವು ಇದನ್ನ ನಾ ಎರಡು ಉಂಡೆ ತೋರಿಸಿದೆ, ಒಬ್ಬೊಬ್ರಿಗೆ ಅಳತಿ ಗೊತ್ತಾಗಂಗಿಲ್ರಿ ಯಾವ ಥರ ಹಾಕ್ಬೇಕಂತ ಹೇಳಿ. ನೀವು ಐದು ಮಾವಿನ ಹಣ್ಣನ್ನ ಹದಕ್ಕೆ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಈ ಬಟ್ಲು ಐತಲ್ಲ, ಈ ಕಪ್ ಅನ್ಬೋದು, ಈ ಸೈಜ್ ಕಪ್ ಒಳಗೆ ನೀವು ಒಂದು ಮೂರಷ್ಟು ಹಾಕ್ಕೊಂಡ್ರೆ ಸಾಕ್ರಿ, ಸ್ವೀಟ್ ಆಕ್ಕೇತಿ. ಯಾಕಂದ್ರೆ ಇದಕ್ಕೆ ಅಳತಿ ಹೇಳೋಕ್ಕಿಂತ ಮುಂಚೆ ಒಂದೊಂದು ಮಾವಿನ ಹಣ್ಣು ಭಾಳ ಹುಳಿ ಇರ್ತಾವು, ಒಂದು ಮಾವಿನ ಹಣ್ಣು ಭಾಳ ಅಂದ್ರೆ ಭಾಳ ಸ್ವೀಟ್ ಇರ್ತಾವೆ, ಅವಾಗ ಬೆಲ್ಲ ಕಡಿಮೆ ಹಿಡಿತೈತಿ. ನೀವು ಸ್ವಲ್ಪ ಟೇಸ್ಟ್ ನೋಡಿ ಹಾಕೋರಿ, ಹೆಚ್ಚಿಗೆ ಆದ್ರಂತೂ ಏನೂ ಆಗಲ್ಲ, ಬಟ್ ಕಡಿಮೆ ಮಾತ್ರ ಹಾಕೋಬೇಡ್ರಿ. ಈ ಥರ ಒಂದು ಅಗಲವಾಗಿರುವಂಥದ್ದು ಒಂದು ಪುಟ್ಟಿ ತಗೋರಿ, ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಆಕೈತೆ ಅದಕ್ಕೆ ತಗೊಂಡು ಮಾವಿನ ಹಣ್ಣು ಏನು ತೊಗೊಂಡಿರ್ತೀವಲ್ರಿ, ಈ ಮಾವಿನ ಹಣ್ಣಂದು ಈ ಮುಂದೆ ತುದಿ ಇರ್ತೈತಲ್ಲ, ನೀವು ಕೈಲೇ ತೆಗೆದ್ರು ಹಿಂಗೆ ಬಂದ್ಬಿಡ್ತೈತಿ. ಇಲ್ಲ ನೀವು ಚಾಕುನ್ ಮುಖಾಂತರನು ನೀವು ತೆಗಿಬೇಕು. ತೆಗೆದು ಇದು ಏನು ಫಸ್ಟ್ ರಸ ಇರ್ತೈತಿ ನೋಡ್ರಿ, ಇದು ಈ ರಸನ ಹಿಂಗೆ ಹಿಂಡ್ಕೋಬೇಕ್ರಿ. ಫಸ್ಟ್ ಆ ರಸನ ತಕ್ಕೊಂಬಿಡ್ಬೇಕು, ಅದ್ರಾಗ ಸ್ವಲ್ಪ ಕಹಿ ಇರುತ್ತಂತ ಹಿಂಗೆ ತಕ್ಕೋಬೇಕ್ರಿ. ತೆಗೆದಾದ್ಮೇಲೆ ಈ ಸಿಪ್ಪಿನ ಹಿಂಗೆ ಸುಲ್ಕೊಳ್ಳೋದು. ನೀವು ಹೆಂಗೆ ಇದನ್ನ ಮಾಡ್ತೀರಿ, ಇದೇನು ಪ್ರೊಸೀಜರ್ ಏನಿಲ್ಲ, ಹಂಗೆ ಸುಲಿಬೇಕು ಹಿಂಗೆ ಮಾಡ್ಬೇಕು ಅನ್ನೋದು ಏನು ಪ್ರೊಸೀಜರ್ ಇಲ್ರಿ. ಇಲ್ಲಿ ನೋಡ್ರಿ, ಇದನ್ನ ಹಿಂಗೆ ಕೈಯಿಂದ ಹಿಂಗೆ ಕಿವುಚ್ಬೇಕು. ನೋಡಿ, ನಾ ಕಲ್ಮಿ ಹಣ್ಣು ಅಂತ ಹೇಳಿದ್ನೆಲ್ಲ ನಿಮ್ಗೆ, ನೋಡ್ರಿ ಇಷ್ಟ ಇಷ್ಟ ಒಳಗಡೆ ಗೊಪ್ಪಿರ್ತೈತಿ, ಇನ್ನು ಮಿಕ್ಕಿದ್ದೆಲ್ಲ ಬರೀ ಹಣ್ಣ ಇರ್ತದ್ರಾಗ. ಈಗ ನಾವೇನು ಇದನ್ನ ಹಿಂಡ್ಕೊಂಡಿರ್ತೀವಲ್ರಿ, ಮತ್ತೆ ಇಂಥದ್ದೊಂದು ಸಣ್ಣ ದರ ತಗೋರಿ ಪುಟ್ಟಿ, ನಿಮ್ಗೆ ಯಾವ್ದಾಗತ್ತೆ ಆ ಕನ್ವೀನಿಯೆಂಟ್ ತೊಗೊಂಡು ಇವಿಷ್ಟನ್ನು ಅದ್ರಾಗ ಹಾಕ್ಕೋಬೇಕು. ನಾವು ತಗೊಂಡಿರುವಂಥ ಮಾವಿನ ಹಣ್ಣನ್ನ ಎಲ್ಲಾನು ಹಂಗೆ ಮಾಡ್ಬೇಕು ನೋಡ್ರಿ. ಹಿಂಗೆ ತೆಗಿಬೇಕು, ಇದನ್ನ ಸೈಡ್ ಇದ್ರಾಗ ಹಾಕ್ಕೊಳ್ರಿ ಹಿಂಗೆ ಒಂದು ಬಟ್ಟಲ್ದಾಗ ಹಿಂಗೆ ಸ್ವಲ್ಪ ಅದ್ರ ರಸ ತೆಗೀರಿ. ಸ್ಟಾರ್ಟಿಂಗ್ ತೆಗೆದು ಅಷ್ಟು ಮಾವಿನ ಹಣ್ಣನ್ನು ಇದ ಪ್ರೊಸೆಸ್ ಒಳಗೆ ನಾನು ಮಾಡ್ತೀನಿ. ಓಕೆ, ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ಈಗ ನೋಡ್ಬೋದು ನಾನು ಒಂದು ಐದು ಏನು ಮಾವಿನ ಹಣ್ಣು ತೊಗೊಂಡಿದ್ನೆಲ್ಲ ಇಷ್ಟ ಆಗೈತೆ ನೋಡ್ರಿ. ಈಗ ಇದನ್ನ ಸೈಡ್ಗೆ ಇಡ್ತೇನೆ. ಈಗ ಒಂದು ಈ ಥರದ್ದೊಂದು ಅಗಲವಾಗಿರುವಂಥದ್ದು ಒಂದು ಪುಟ್ಟಿ ತೊಗೊತೀನಿ. ತೊಗೊಂಡು ಇದಿಷ್ಟನ್ನು ನಾನೀಗ ಅದಕ್ಕೆ ಹಾಕ್ಕೋತೀನಿ. ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋತೀನಿ, ಒಂದು ಗ್ಲಾಸ್ ಅಳತಿ ಅಷ್ಟು, ಒಂದು ಸ್ವಲ್ಪ ಅದು ಮುಳುಗೋ ಥರ ಅಷ್ಟು ಮಾಡ್ಕೊರಿ. ಈಗ ಇದನ್ನ ಕಿವುಚ್ಕೋಬೇಕ್ರಿ. ಇಲ್ಲಪ್ಪ ನಾವು ಸಾಕು ನಮ್ಗೆ ಅದ ಇಷ್ಟ ರಸ ಸಾಕಾಗುತ್ತಂದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಇದ್ರಾಗ ಆಲ್ರೆಡಿ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಬಿಟ್ಟಿರ್ತೀವಿ ನಾವು, ನೀಟಾಗಿ ಇದನ್ನ ತೊಗೊಂಡಿರಂಗಿಲ್ರಿ. ಅದಕ್ಕೆ ಇದನ್ನ ಒಂದು ಸತಿ ಮಾಡಿದ್ರೆ ಸಾಕು. ಇಲ್ಲಿ ನೋಡ್ರಿ, ಈ ಥರ ಹಿಂಗಿದೆ ನೀರು ಹಾಕಿ ನೀಟಾಗಿ ಹಿಚ್ಕೋಬೇಕು. ಆಮೇಲೆ ಅದನ್ನು ಸೈಡ್ ತೆಗಿಬೇಕ್ರಿ. ಇಷ್ಟು ಮಾವಿನ ಹಣ್ಣಿನ ಸೀಕರಣಿ ಮಾಡ್ತೀನಿ ಅಂತ ಅನ್ನೋರಿದ್ರೆ ಆಲ್ಮೋಸ್ಟ್ ಆಲ್ ಕಲ್ಮಿ ಹಣ್ಣನ್ನು ಯೂಸ್ ಮಾಡಿರಿ. ಯಾಕಂದ್ರೆ ಅದು ಭಾಳ ಟ್ವಿ ಟೇಸ್ಟ್ ಜಾಸ್ತಿ ಇರ್ತೈತಿ, ಸ್ವೀಟು ಹಂಗೆ ಇರ್ತೈತಿ, ಹಂಗೆ ತಿನ್ನೋಕಂತೂ ಅಷ್ಟು ಸೂಪರ್ ಆಗಿರ್ತೈತಿ. ಆಮೇಲೆ ಗೊಪ್ಪ ಏನಿರುತ್ತಲ್ರಿ, ಅದ್ರಾಗ ಗೊಪ್ಪನ ಕಡಿಮೆ ಇರ್ತೈತಿ, ಬರೀ ಎಲ್ಲ ಇರೋದು ಹಣ್ಣ ಜಾಸ್ತಿ, ಸ್ವಲ್ಪ ಕಾಸ್ಟ್ ಜಾಸ್ತಿ ಆಕ್ಕೈತಿ ಅದಕ್ಕೆ. ಬೇರೆ ಹಣ್ಣಿನಕ್ಕಿಂತ ಅದು ಹಣ್ಣು ಕಂಪೇರ್ ಮಾಡಿದ್ರೆ ಒಂದು ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ಆಕೈತ್ರಿ. ಈಗ ನಾವು ತೊಗೊಂಡ್ವಲ್ರಿ ಈ ರಸ ಏನಿತ್ತಲ್ಲ, ಇಲ್ಲಿ ನೋಡ್ರಿ ಇಷ್ಟು ಇಷ್ಟು ಜ್ಯೂಸ್ ಥರ ಬಂದೈತಿ. ತೊಗೊಂಡಿರುವಂತಹದ್ದು ಫಸ್ಟ್ ಏನಿತ್ತು ಅದಕ್ಕೆ ನಾನು ಆ್ಯಡ್ ಮಾಡ್ಕೊಬಿಡ್ತೀನಿ. ಇದನ್ನು ನಾವು ಸ್ವಲ್ಪ ಹಿಂಗೆ ಒಡ್ಕೋಬೇಕ್ರಿ, ಸ್ವಲ್ಪ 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 ಅದು ಒಳಗೆ ಹಿಂಗೆ ನಾವು ಹಿಂಡ್ಕೋಬೇಕಾದ್ರೆ ಗಟ್ಟಿ ಗಟ್ಟಿ ಬಂದಿರ್ತೈತಲ್ಲ, ಅದು ತಿನ್ಬೇಕಾದ್ರೆ ಸ್ವಲ್ಪ ಟೇಸ್ಟ್ ಅನ್ಸಂಗಿಲ್ಲ. ಸೊ ಅದಕ್ಕೆ ಸ್ವಲ್ಪ ಮತ್ತು ಹಂಗೆ ಅಂತ ಹೇಳಿ ಮಿಕ್ಸಿಗೆ ಹಾಕಿಕ್ಕಿರಿ, ಮಿಕ್ಸಿಗೇನೋ ಹಾಕಬೇಡ್ರಿ, ಕೈ ಒಳಗೆ ಮಾಡಿರಿ. ಇಲ್ಲ ನಿಮ್ಮ ಹತ್ರ ಏನಾರು ಸ್ಮ್ಯಾಶರ್ ಇದ್ದರೂ ಅದ್ರಾಗೂ ಮಾಡ್ಕೋಬೋದು. ಒಂದು ಸ್ಪೂನ್ ತೊಗೋಬೇಕ್ರಿ, ಯಾಕಂದ್ರೆ ನಮ್ಗೆ ಅದು ಈಗ ಕಲ್ಸಾಕ ಯೂಸ್ ಐತಿ ಈಗ. ಅದಕ್ಕೆ ಈ ಥರ ಒಂದು ಸಾರಿನ ಚಮಚನಾರ ತಗೋರಿ, ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಆಕೈತಿ ಅದನ್ನು ತಗೋರಿ. ಇದು ತೊಗೋಬೇಕು ಅದು ತೊಗೋಬೇಕಂತಿಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ, ಎಲ್ಲರಿಗೂ ಉಂಡೆ ಲೆಕ್ಕ ಹೇಳಿದ್ನಲ್ಲ ನಾನು, ಈಗ ನಾನು ಈ ಬೌಲ್ ಅಳತಿ ಒಳಗೆ ಹೇಳ್ತೀನಿ, ಎರಡು ವಿಧಾನದೊಳಗೂ ನಿಮ್ಗೆ ಹೇಳ್ಕೊಡತ್ತೀನಿ, ಕನ್ಫ್ಯೂಸ್ ಆಗಬಾರ್ದಂತ. ಇಲ್ಲಿ ನೋಡ್ರಿ, ನಾನೇನು ಜಜ್ಜಿ ಇಟ್ಕೊಂಡಿದ್ನಲ್ಲ ಆ ಬೆಲ್ಲನ ಈ ಕಪ್ಪಿಗೆ ಹಾಕಾತೀನಿ ನಾನು. ನಿಮ್ಗಾಗಿಲ್ಲ ಒಂದು ಮೆಷರ್ಮೆಂಟ್ ಕಪ್ ತೋರಿಸಿದ್ನಲ್ಲ ಅದ್ರೊಳಗೆ ತೊಗೊಳತ್ತೀನಿ ನೋಡ್ರಿ. ಒಂದು, ಎರಡು, ನಿಮ್ಗೆ ಹೇಳ್ದಂಗೆ ನಾನು ಮೂರು ಕಪ್ ಇದಕ್ಕೆ ಸೇರಿಸ್ಕೊಂಡೇನಿ ರೀ. ನಾವು ಮೇಲೆ ಕೆಳಗೆ ಮಾಡಿದನ್ನು ಕಲಸ್ತಾ ಬರ್ಬೇಕ್ರಿ. ನೀವು ಅಗಲಂದು ಪುಟ್ಟ್ಯಾಗರ ತಗೋರಿ, ಇಲ್ಲ ರೌಂಡ್ ಹಂಗಿರೋ ಡಬರ್ಯಾಗರ ತಗೋರಿ, ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಆಗ್ತೈತೆ ಅದಕ್ಕೆ ಮಾಡಿರಿ. ನಾನು ಇದು ವಿಡಿಯೋಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಆಲ್ಮೋಸ್ಟ್ ಆಲ್ ಎಲ್ಲ ವಿಡಿಯೋ ಒಳಗೂ ಅಗಲಂದು ಪುಟ್ಟಿನ ನಾನು ರೆಫರ್ ಮಾಡ್ತೀನಿ ರೀ. ಈಗ ಕೈಯಾಡ್ಸ್ಕೊಂತಿರ್ಬೇಕು. ಆಮೇಲೆ ಇದು ಕೈಯಾಡ್ಸ್ಕೊಂತ ಇಲ್ಲದೆ ಇರೋರು ಏನು ಮಾಡ್ಬೇಕು, ಇದನ್ನ ಈ ಥರ ಮಾಡಿ ಮುಂಜ್ ಮಧ್ಯಾಹ್ನಕ್ಕೆ ತಿಂತೀರಿ ನೀವು ಅಂತಂದ್ರೆ ಬೆಸ್ಟ್. ನೀವು ಬೆಳಿಗ್ಗೆ ಇದನ್ನ ಬೆಲ್ಲ ಹಾಕಿಡ್ರಿ, ಅಂದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಇದು ಕರಗಿ ಬಿಡ್ತೈತಿ. ಆನ್ ಸ್ಪಾಟ್ ಮಾಡ್ತೀನಿ ಅಂದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಮಾಡಬಹುದು. ಬಟ್ ಎಲ್ಲ ಬೆಲ್ಲ ಅದ್ರಾಗ ಸ್ವಲ್ಪ ಮೆಲ್ಟ್ ಆದ್ರೆ ರುಚಿ ಜಾಸ್ತಿ ಬರುತ್ತೆ ರೀ. ಇದಕ್ಕೆ ಏಲಕ್ಕಿನೂ ಆ್ಯಡ್ ಮಾಡ್ತಾರೆ ರೀ. ಏಲಕ್ಕಿ ಹಾಕೋರು ಒಂದೇ ಒಂದು ಏಲಕ್ಕಿ ಹಾಕ್ತಾರೆ ಇದಕ್ಕೆ. ನಾನು ಏಲಕ್ಕಿ ಹಾಕಲ್ಲ, ಹಾಕಿಲ್ಲ ಅಂದ್ರೂ ಅಷ್ಟು ಟೇಸ್ಟ್ ಆಗ್ತೈತಿ. ಅದು ಆಪ್ಷನಲ್, ನಿಮಗೆ ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂತಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಈ ಸೀಕರಣಿನ ಎದ್ರಾಗ ತಿನ್ನೋದಂತ ಹೇಳೇ ಇಲ್ಲಲ್ಲ ಇವರು ಅಂತ ಅನ್ಕೋಬೇಡ್ರಿ. ಇದು ಬೆಸ್ಟ್ ಬೆಸ್ಟ್ ಅಂತಂದ್ರೆ ಹೋಳ್ಗ್ಯಾಗ ತಿನ್ನಿರಿ, ಇಲ್ಲ ಅಂತಂದ್ರೆ ಅದಕ್ಕಿಂತ the best ಅಂದ್ರೆ ಚಪಾತಿ ಒಳಗೆ ತಿನ್ನಿರಿ. ಅದಕ್ಕಿಂತ ಬೆಸ್ಟ್ ಅಂದ್ರೆ ನಮ್ಮ ನಿಮ್ಮಂಥವ್ರಿಗೆ ಏಜ್ ಇರೋರ್ಗೆ ಆದ್ರೆ ಏನಂದ್ರೆ ಹಂಗೆ ಕುಡಿಬೋದು. ನಾನಂತೂ ಚಪಾತಿಯಾಗೂ ತಿನ್ನಂಗಿಲ್ಲ ರೀ, ಏನೂ ತಿನ್ನಂಗಿಲ್ಲ, ಹಂಗೆ ಇದನ್ನು ಕುಡಿಯಾಕ ಯೂಸ್ ಮಾಡ್ತೀನಿ ನಾನು.
ಚಪಾತಿಗಾದ್ರೆ ಇನ್ನೂ ಅತಿ ಹೆಚ್ಚು ಟೇಸ್ಟ್ ಕೊಡುತ್ತೆ ರೀ ಇದು. ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಅದು ತನ್ನಷ್ಟಕ್ಕೆ ತಾನೇ ಕರಗ್ತೈತಿ. ಅದಕ್ಕೆ ನಾನು ನಿಮ್ಗೆ ಫಸ್ಟೇ ಹೇಳೀನಿ, ಆದಷ್ಟು ಬೆಲ್ಲನ ಸಣ್ಣಗೆ ಕುಟ್ಕೋರಿ, ಮೆತ್ತಗಾದಷ್ಟು ಬೆಲ್ಲ ಜಲ್ದಿ ಕರಗ್ತೈತಿ. ಆಮೇಲೆ ಇನ್ನೂ ಸ್ವಲ್ಪ ದಿನ ಮಳೆ ಬಂದ್ಮೇಲೆ ಇದನ್ನು ತಿನ್ನೋಕ್ಕಾಗಂಗಿಲ್ಲ. ಏನೇ ಇದ್ದರೂ ಮಳೆ ಆಗೋಕ್ಕಿಂತ ಮುಂಚೆನೇ ತಿನ್ನಿರಿ, ಆಮೇಲೆ ಇಲ್ಲಾಂದ್ರೆ ಹುಳ ಬಂದ್ಬಿಡ್ತಾವೆ, ಇದಕ್ಕೆ ತಿನ್ನೋಕ್ಕೂ ಸರಿ ಆಗಂಗಿಲ್ಲ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ. ಇದು ಹಿಂಗೆ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಹಿಂಗೆ ನಾವು ಕಲಸ್ತಾನ ಇರ್ಬೇಕ್ರಿ.
ಓಕೆ, ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಈಗ ಅದು ಸ್ವಲ್ಪ ಬೆಲ್ಲ ಕರಗಲಿ, ಅಲ್ಲಿ ತನಕನೂ ನಾವು ಇದೇನು ತೊಗೊಂಡಿವಲ್ಲ ಈ ಬಾಳೆಹಣ್ಣು ನಾವು ಏನು ಮಾಡಬೇಕಂತ ತೋರಿಸ್ಕೊಡ್ತೀನಿ. ಮೊದಲ ಇದನ್ನು ಹಿಂಗೆ ಸಿಪ್ಪಿ ಸುಲ್ಕೋಬೇಕ್ರಿ. ಮ್ಯಾಲಿಂದ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಬಾಳೆಹಣ್ಣನ್ನು ನಾವು ಹಿಂಗೆ ಮ್ಯಾಲಿಂದ ಸಿಪ್ಪಿ ಸುಲ್ಕೋಬೇಕು. ನಾಲ್ಕು ಬಾಳೆಹಣ್ಣನ್ನು ತೊಗೊಂಡೇನಿ ರೀ. ಈ ಥರ ಒಂದು ಚಾಕು ಎಲ್ಲರ ಮನ್ಯಾಗೂ ಇದ್ದೇ ಇರ್ತೈತಿ. ಹಿಂಗೆ ಮೊದಲು ಒಂದು ಬಾಳೆಹಣ್ಣು ತೊಗೋಬೇಕು. ಈ ಎಡ್ಜ್ ಮತ್ತು ಈ ತುದಿ ಇರುತ್ತಲ್ಲ, ಎರಡೂ ನಾವು ತಕ್ಕೋಬೇಕ್ರಿ. ಫಸ್ಟ್ ಸ್ಟಾರ್ಟಿಂಗ್ ಅದನ್ನು ನಾವು ಯೂಸ್ ಮಾಡಬಾರ್ದ್ರಿ. ಇಲ್ಲಿ ನೋಡ್ರಿ, ಇದೆರಡೂ ಹಿಂಗೆ ತೆಗೆದು ಅದು ವೇಸ್ಟ್. ಈಗ ಇಲ್ಲಿ ನೋಡ್ರಿ, ಈ ಥರ ಹಿಂಗೆ ಸಣ್ಣ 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 ಸಣ್ಣಗೆ ಹಿಂಗೆ ಈ ಶೇಪ್ನ್ಯಾಗ ಕಟ್ ಮಾಡ್ಬೇಕ್ರಿ. ಈ ಶೇಪ್ನ್ಯಾಗ ಆದ್ರೂ ಟೇಸ್ಟ್ ಜಾಸ್ತಿ ಆಕೈತದ. ಇಲ್ಲಿ ನೋಡ್ರಿ, ಇದೇ ಥರ ನಾವು ಕಟ್ ಮಾಡ್ತಾ ಹೋಗ್ಬೇಕು. ಈಗ ನಾನು ಏನು ಮಾಡ್ತೀನಿ, ಒಂದೊಂದು ಹಣ್ಣು ತೊಗೊಳಲ್ಲ, ಈಗ ಎರಡು ಹಣ್ಣು ಹಿಂಗೆ ಹಿಡ್ಕೋತೀನಿ. ಎರಡು ಹಣ್ಣದ ಮುಂದಿಂದ ತುದಿ ತೆಗಿತೀನಿ, ಇದು ತೆಗಿಬೇಕು. ಕೊನೆದ್ದು ಲಾಸ್ಟಿಗೆ ತಕ್ಕೊಂತ ಹೋದಂಗೆಲ್ಲ ಬರುತ್ತೆ. ಎರಡು ಒಟ್ಟೊಟ್ಟಿಗೆ ನಾನು ಹಿಂಗೆ ಮಾಡ್ಕೋತೀನಿ ರೀ. ಇರುತ್ತೆ, ಈ ತುದಿನ ತೆಗಿಬೇಕು. ಇಲ್ಲಿ ನೋಡ್ರಿ, ಮುಂದೆ ತೆಗಿಬೇಕಂತೀನಲ್ಲ, ಇದೇ ರೀಸನ್ಗೆ ನಾವು ತೆಗಿಬೇಕು.
ನೋಡಿ ಫ್ರೆಂಡ್ಸ್, ಈಗ ಬಾಳೆಹಣ್ಣ ಫುಲ್ ಕಟ್ ಮಾಡ್ಕೊಂಡೀವಿ. ಮತ್ತು ಈಗ ಐದು ನಿಮಿಷ ಆತು. ಇಲ್ಲಿರುವಂಥ ಎಲ್ಲ shikarni ಒಳಗೆ ಏನು ಬೆಲ್ಲ ಇತ್ತಲ್ಲ ಅದು ಫುಲ್ ಎಲ್ಲ ಬೆಲ್ಲ ಆಗೇತಿ. ಈಗೇನು ಕಟ್ ಮಾಡ್ಕೊಂಡಿರುವಂಥದ್ದು ಐತಲ್ಲ, ಇದಿಷ್ಟು ಈಗ ಬಾಳೆಹಣ್ಣ ಸೇರಿಸ್ಕೋಬೇಕ್ರಿ. ಇಷ್ಟಾದ್ರೆ ನಮ್ಮ ಸೀಕರಣಿ ರೆಡಿ.
ಸೊ ಓಕೆ, ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ರೆಸಿಪಿ ಮಾವಿನ ಹಣ್ಣಿನ ಸೀಕರಣಿ ಹೇಗೆ ಮಾಡುವುದು ಅಂತ ನೀವು ನೋಡ್ಕೊಂಡ್ರಿ. ಆಮೇಲೆ ಇದು ನಿಮ್ಗೆ ಅರ್ಥನೂ ಆಯ್ತು, ಆಮೇಲೆ ನಿಮ್ಗೆ ಇದು ಇಷ್ಟನೂ ಆಯ್ತು ಅಂತ ಹೇಳಿ ನಾನು ಭಾವಿಸ್ತೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮಾಡಿರುವಂಥ ಸೀಕರಣಿನ ಒಂದ್ಸತಿ ಟೇಸ್ಟ್ ನೋಡೋಣ ಹೆಂಗೈತೆ ಅಂತ ಹೇಳಿ. ನಾನಂತೂ ಫುಲ್ ವೇಟ್ ಮಾಡ ಅಂತೀನಿ, ಯಾವಾಗ ಮುಗಿಯುತ್ತಾ ಇದು, ಯಾವಾಗ ಬೆಲ್ಲ ಕರಗುತ್ತ ಅನ್ನೋ ಇದ್ರೊಳಗಡೆ ನಾನು ಅದೀನಿ. ಸೊ ನೋಡೋಣ ಬರ್ರಿ ಈಗ. ನೋಡ್ರಿ, ಹ್ಞೂ ಸಖತ್ ಟೇಸ್ಟ್ ಆಗೈತಿ. ಆಮೇಲೆ ಬೆಲ್ಲನೂ ಅದ್ರೊಳಗೆ ಅಷ್ಟ ಸ್ವೀಟ್ ಆಗೈತಿ. ಇನ್ನೇನು ಹೇಳೋದಪ್ಪ, ಮಾವಿನಕಾಯಿ ಸೀಕರಣಿ ಬಗ್ಗೆ ನಾವೇನು ಎಕ್ಸ್ಪ್ಲನೇಷನ್ ಮಾಡೋ ಹಂಗೆ ಇಲ್ಲ, ಯಾಕಂದ್ರೆ ಇದು ಅಷ್ಟು ಟೇಸ್ಟ್ ಕೊಡ್ತೈತಿ. ಹ್ಞೂ ಆಮೇಲೆ ಬಾಳೆಹಣ್ಣು ಹಾಕಿದ ಮೇಲೆ ಇದಿನ್ನು ಅತಿ ಹೆಚ್ಚು ಟೇಸ್ಟ್ ಕೊಡ್ತೈತ್ರಿ. ನಾನಂತೂ ಎರಡು ಸ್ಪೂನ್ ನೋಡೀನಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತಿ. ನೀವು ಇದನ್ನು ಮಾಡ್ಕೊಂಡು ತಿನ್ನಿರಿ. ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನ ಮನ್ಯಾಗ ತರಿಸ್ಕೊಂಡು ಯಾರೆಲ್ಲ ಮಾಡಿಲ್ಲ ಮಾಡ್ಕೊಂಡು ತಿನ್ನಿರಿ. ಆಮೇಲೆ ಯಾರೆಲ್ಲ ಮಾಡ್ತೀರಿ, ನಾ ಮಾಡುವಂಥ ವಿಧಾನನ ಒಂದ್ಸತಿ ನೀವು ಮಾಡಿ ನೋಡ್ರಿ, ಅತಿ ಹೆಚ್ಚು ಟೇಸ್ಟ್ ಕೊಡ್ತೈತಿ. ನಾ ಎಂಡ್ ಬಂದು ನಾನು ಈ ವಿಡಿಯೋನ ಕ್ಲೋಸ್ ಮಾಡೋಕೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನಾನು ಪದೇ ಪದೇ ಹೇಳೋದಾದ ಒಂದು ಲೈಕ್ ಮಾಡಿರಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ ಕಮೆಂಟ್ ಮಾಡಿರಿ, ನಾನು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗ್ತ ಆಗ ಅಂತೈತೋ ಇಲ್ಲೋ ಅಂತ ನನಗೆ ಗೊತ್ತಾಗ್ವಲ್ತ. ಸೊ ಅದಕ್ಕೆ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ನಿಮ್ಗೆ ಯಾವ ಥರ ವಿಡಿಯೋಸ್ ಒಳಗೆ ಏನಾರು ಸ್ವಲ್ಪ ಚೇಂಜಸ್ ಏನಾರು ಬೇಕು ಅಂತಂದ್ರೂ ಕೂಡ ಅದನ್ನು ನನಗೆ ತಿಳಿಸಿದ್ರೆ ನಾನು ಸ್ವಲ್ಪ ನನ್ನ ವೀಕ್ಷಕರಿಗೆ ಯಾವ ಥರ ನೋಡ್ತಾರ, ಯಾವ ಥರ ಅವ್ರು ಲೈಕ್ ಮಾಡ ಅಂತಾರ ಅನ್ನೋದು ನನಗೊಂದು ಫೀಡ್ಬ್ಯಾಕ್ ಸಿಕ್ಕಂಗಾಗುತ್ತೆ. ಸೊ ಅದಕ್ಕೋಸ್ಕರ ಲೈಕ್ ಆದರೂ ಕಮೆಂಟ್ಸ್ ಮಾಡಿರಿ, ಲೈಕ್ ಆಗಿಲ್ಲ ಅಂತಂದ್ರೂ ಕಮೆಂಟ್ಸ್ ಮಾಡಿರಿ. ಆ್ಯಂಡ್ ಏನಾರು ಚೇಂಜಸ್ ಬೇಕಂತಂದ್ರೂ ಸಹಿತ ಕಮೆಂಟ್ಸ್ ಮಾಡಿರಿ ಅಂತ ಹೇಳ್ತಾ, ಪದೇ ಪದೇ ನಾನು ವಿಡಿಯೋದೊಳಗೆ ಹೇಳೋದು ಇದು ಒಂದ ಒಂದ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಇದು ಒಂದ ಕೇಳ್ಕೊಳ್ಳೋದು, ಇದು ಒಂದ. ನಾನು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಬೆಲ್ ಬಟನ್ನ ಹೊಡೆಯೋದನ್ನ ಮರಿಬೇಡ್ರಿ, ನೋಟಿಫಿಕೇಷನ್ ನಿಮ್ಗೆ ಬರ್ತೈತ್ರಿ. ಆ್ಯಂಡ್ ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಅಂತೂ ಮಾಡಾತ್ತೀರಿ, ಇದನ್ನ ಇದ್ರನ್ನ ನಾನು ನಿಮಗೆ ಕೇಳೋದಿಲ್ಲ, ಯಾಕಂದ್ರೆ ಅತಿ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ್ರಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ನಾನು ಸ್ವೀಟ್ ಜೊತೆ ನಾನು ಕ್ಲೋಸ್ ಮಾಡ್ತೀನಿ. ನೆಕ್ಸ್ಟ್ ಬರೋ ದಿನಗಳೆಲ್ಲ ಸಿಹಿಯಾಗಿರಲಿ ಅಂತಲೂ ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ, ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅದು ಒಂದೇ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತೀರಿ ಅವರಿಗೆಲ್ಲ ನನ್ನ ಕಡೆಯಿಂದ ಮನಸ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಆ್ಯಂಡ್ ಹೊಸ ರೆಸಿಪಿ ಜೊತೆನೂ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಓಕೆ, ಒಳ್ಳೇದಾಗಲಿ ಅಂತ ಹೇಳ್ತಾ bye, see you in next video.